ನಮಸ್ಕಾರ, ನಾನು ವಿಜಯ್ ಕುಮಾರ್. ಇಲ್ಲಿ ಪಾಂಡವಪುರ ದೇವಸ್ಥಾನದಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ. ಒಂದು ಆಧ್ಯಾತ್ಮಿಕ ಚಿಂತಕ. ನನಗೆ ಯಾರೂ ಫ್ಯಾಮಿಲಿ ಇಲ್ಲ, ಒಬ್ಬಂಟಿಗ. ಈಗ ಇತ್ತೀಚೆಗೆ ಒಂದು ಫೇಸ್ಬುಕ್ನಲ್ಲಿ ಒಂದು ಏಪ್ರಿಲ್ ತಿಂಗಳಿನಲ್ಲಿ ಒಂದು ಹುಡುಗಿ ತುಂಬ ಹತ್ಕೊಂಡಿತ್ತು. ಹತ್ಕೊಂಡು ನನಗೆ ಯಾರಿಲ್ಲ, ತಂದೆ ತಾಯಿ ತೀರು ಹೋಗ್ಬಿಟ್ರು, ಈಗ 4 ತಿಂಗಳಾಯಿತು, ನಾನೀಗ ಹೈದ್ರಾಬಾದಲ್ಲಿ ಒಂದು PGನಲ್ಲಿ ಇದ್ದೀನಿ, ನನಗೆ ಸಹಾಯ ಮಾಡಿ, ನಾನು ನಿಮ್ಮದನ್ನು ಒಂದು ನೋಡ್ಕೊಳ್ತೀನಿ, ನೀವು ಬಸ್ ಚಾರ್ಜ್ ಕಳಿಸಿ, ನಾನು ಬಂದುಬಿಡ್ತೀನಿ, ನನಗೆ ಹೊಟ್ಟೆಗಿಲ್ಲ ಬಟ್ಟೆಗಿಲ್ಲ, ನಾನು PGಗೆ ದುಡ್ಡು ಕಟ್ಟಲಿಕ್ಕಾಗಲಿಲ್ಲ, ಅದರಿಂದಾಗಿ ಸ್ವಲ್ಪ ದುಡ್ಡು ಕಳಿಸ್ಕೊಡಿ ಅಂತಕೊಂಡು ಹೇಳಿ, ಆಮೇಲೆ ಆರೋಗ್ಯ ಸರಿಯಿಲ್ಲ, ಆಮೇಲೆ PGಗೆ ದುಡ್ಡು ಕಟ್ಟಬೇಕು, ಆಮೇಲೆ ಕೆಲಸ ಸಿಕ್ತು, ಕೆಲಸಕ್ಕೆ ಡಿಪಾಸಿಟ್ ಕಟ್ಟಬೇಕು, ಅಲ್ಲಿ ಹೋಗಲಿಕ್ಕೆ ಮುಂಬೈಗೆ ಹೋಗಲಿಕ್ಕೆ ಟ್ರೈನ್ ಚಾರ್ಜು, ಹೀಗೆ ಎಲ್ಲ ದುಡ್ಡನ್ನು ಕಿತ್ತು ನನಗೆ ಮೋಸ ಮಾಡಿದ್ದಾಳೆ. ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತಕೊಂಡು ಹೇಳಿ ಹಣವನ್ನು ಹಾಕಿಸ್ಕೊಂಡು ಇವತ್ತಿನವರೆಗೂ ಬಂದಿಲ್ಲ. ಅವಳು ಬರದೇ ಇದ್ದರೆ ಪರವಾಗಿಲ್ಲ, ನಾನು ದುಡ್ಡು ಕಳಿಸ್ಕೊಡು ಅಂತ ಹೇಳಿದೆ. ಅವಳು ಇದೇ ವ್ಯಕ್ತಿನಂತೇಳಿ ನನಗೆ ವೀಡಿಯೋ ಕಾಲ್ನಲ್ಲಿ ಮಾತಾಡಿಲ್ಲ, ಅವಳ ಫೋನ್ ಸರಿ ಇಲ್ಲ ಅಂತೇಳಿ ಆಯಿತಾ. ಅದರಿಂದಾಗಿ ಅವಳು ಕಳಿಸಿದ ಫೋಟೋನ ಅವಳೇನು ತಿಳ್ಕೊಂಡಿದ್ದೀನಿ. ಬಟ್ ಅವಳ ಅಕೌಂಟಲ್ಲಿ ಮಾತ್ರ ಅವಳು ಫೋನಲ್ಲಿ ಮಾತಾಡೋ ವಾಯ್ಸ್ ಮಾತ್ರ ಹುಡುಗಿ ವಾಯ್ಸು, ಒಂದೇ ವಾಯ್ಸಲ್ಲಿ ಮಾತಾಡಿರೋದು. ಇದು ಯಾವ ರೀತಿ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಆಗಿದೆ, ಅವ್ರ ಗ್ಯಾಂಗ್ ಇದೆಯೋ ಅಥವಾ ಅವಳು ನಿಜವಾಗಿ ಇದು ಮಾಡಿದಳೋ ಅಥವಾ ನಿಜವಾಗಿ ಮೋಸ ಮಾಡಬೇಕಂದ್ರೆ ಇನ್ನೊಬ್ಬರಿಗೆ ಸೇರ್ಕೊಂಡು ಇದು ಮಾಡಿದಳೋ ಅಂತ ಗೊತ್ತಾಗ್ತಾಯಿಲ್ಲ. ನಾನು ತಡೆಯುವಷ್ಟು ತಡೆದೆ, ನನ್ನ ಕೈಯಿಂದ I cannot tolerate more. ಅದು ನನ್ನ ಪೇಷನ್ಸ್ಗೂ ಒಂದು ಬೆಲೆ ಇದೆ ಅಲ್ವಾ, ಆದ್ದರಿಂದಾಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆಯಿತಾ, ಏನೋ ನ್ಯಾಯ ಸಿಕ್ಕರೆ ಸಿಕ್ಕಲಿ, ಇಲ್ಲ ಅಂತೇಳಿದ್ರೆ ಅವಳಿಗೆ ಒಂದು ಶಿಕ್ಷೆ ಆದರೂ ಆಗಬೇಕು. ಇಂಥವ್ರಿಗೆ ಮಾಡೋರಿಗೆ ಇನ್ನು ಮುಂದಕ್ಕೆ ಒಂದು ದಾರಿ ಆಗಬೇಕು. ಇಂಥವ್ರು ಇನ್ನು ಮುಂದೆ ಮಾಡಬಾರ್ದು, ಈ ಥರ ಮಾಡಿದ್ರೆ ಈ ಥರ ಶಿಕ್ಷೆ ಆಗುತ್ತೆ, ಕಾನೂನು ತುಂಬ ಸ್ಟ್ರಾಂಗ್ ಆಗಿದೆ ಈಗ ಅಂಥೇಳಿ ತಿಳಿಸುವಂತಹ ಬಿಸಿ ಸುದ್ದಿಯನ್ನು ಮುಟ್ಟಿಸ್ಬೇಕು. ಅದ್ರ ಬಗ್ಗೆ ನಾನು ನ್ಯಾಯವಾಗಿ ಕೇಳ್ಕೊಳ್ತಾ ಇದ್ದೀನಿ. ಯಾರಿಗೂ ತೊಂದರೆ ಮಾಡಿಕೊಡುವಂತಹ ನನಗೆ ದುರುದ್ದೇಶ ಅಂತೂ ಖಂಡಿತ ಇಲ್ಲ. ಆದ್ದರಿಂದಾಗಿ ನನಗೆ ಮೋಸ ಮಾಡಿದವರಿಗೆ ಅವರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ಕೊಳ್ಳೋದಷ್ಟೆ. ಇದನ್ನು ನಾನು ತಿಳಿಸಿದ್ದೀನಿ.